ಪರಶುರಾಮರಿಗೆ ಅವ್ರ ತಂದೆ ಹೇಳ್ತಾರೆ ರೇಣುಕಾಯ ಏನೋ ತೊಂದರೆ ಮಾಡಿದಾಳೆ ಕಡ್ದು ಹಾಕ್ಬಿಡುವಳ ತಲೆನ ಅಂತ ಬೇರೆ ಮಕ್ಕಳು ಕಡ್ದು ಹಾಕಲಿಲ್ಲ ಪರಶುರಾಮರು ಕೊಡಲಿ ತೊಗೊಂಡ್ರು ಕಠಾರ ಅಂತ ಕಡ್ದುಬಿಟ್ರು ಎಲ್ರಿಗೂ ಆಶ್ಚರ್ಯ ಆಯ್ತು ಇದೇನು ಅಂತ ಆಮೇಲೆ ಪ್ರಶ್ನೆ ಕೇಳಿದ್ರು ಆ ತಂದೆ ಹತ್ತಿರ ನಂಗೆ ಮೂರು ವಾರ ಕೊಡು ಅಂತ ಏನು ಅಂದರೆ ಮೊದಲನೇದು ಅವಳನ್ನು ಬದುಕಿಸುವಂತ ಎರಡನೇದು ಅವಳಿಗೆ ನಾನು ಕಡ್ದು ಹಾಕಿದ್ದೀನಿ ಸ್ಮರಣೆ ಅಂತ ಹೊಗ್ಗಿಸ್ಬಿಡು ಅಂತ ಮೂರನೇದು ಮುಂದೆ ಯಾವತ್ತು ನಿನ್ನ ಈ ಥರ ಯಾವ ಮಕ್ಕಳಿಗೂ ನಿನ್ನ ತಾಯಿ ತಲೆ ಕಡಿ ಅಂತ ಹೇಳಬೇಡ ಅಂತ ನೋಡಿ ಅಂದರೆ ಅಕೃತ್ಯಕ್ಕೆ ತಕ್ಕಂತಹ ಶಿಕ್ಷೆಯನ್ನು ವಿಧಿಸುವಾಗ ಅಂತಃಕರಣ ಕೂಡದು ಅಂದಮೇಲೆ ಏನಾಯಿತು ಅಲ್ಲಿ ಬಂದಿರತಕ್ಕಂಥವನು ಯಾವುದೇ ಆದರೂ ಕೂಡ ಭವಬಂಧಗಳನ್ನು ಬಿಟ್ಟು ಕರ್ಮವನ್ನು ಮಾಡುವಂಥ ತ್ರಿಕರ್ಣ ಶುದ್ಧಿ ಇದೆ ಅಲ್ಲಿ ನನಗೆ ಮಮಕಾರ ಕಾಣ್ತಿಲ್ಲ ಮತ್ತೇನು ಮಾಡ್ತಾ ಇದ್ದೀನಿ ಕರ್ಮಾ ಫಲ ದೇವ್ರಿಗೆ ಬಿಡ್ತಾ ಇದ್ದೀನಿ ನಾನೇನೋ ಗುಂಡು ಹಾರಿಸುವಂತಾರು ಹಾರಿಸ್ತೀನಿ ಮಧ್ಯ ಮಧ್ಯಾಹ್ನ ಅಡ್ಡ ಬಂದು ತಪ್ಪಿಸ್ಬೋದು ಭಗವಂತ ನಮ್ಗೆ ಗೊತ್ತಿಲ್ವಲ್ಲ ಹತ್ತಿ ಮೇರೆ ಸಾವ್ರಿಗೆಲ್ಲ ಗ್ಯಾಪ್ ಇರುತ್ತೆ ಅದು ರಾಜೇಶ್ ಗಣ್ಣನ ನೋಡ್ಸೋಕ್ಕೆ ಮಧ್ಯ ಆನೆ ಬಂದ್ಬಿಟ್ಟು ಆನೆ ಸತ್ತೋಗುತ್ತೆ ಆಗ್ಬೋದಲ್ಲ ನಿಮ್ಮ ಕೈಯಲ್ಲಿದೆಯಾ ಅದು ಆನೆ ಬರುತ್ತೆ ಅಂತ ಗೊತ್ತಿತ್ತಾ ಇವನ್ನ ಗಮನಕ್ಕೆ ಇಟ್ಕೋಬೇಕಾಗುತ್ತೆ ಹಾಗೆ ಮಾಡಿದಾಗ ಮನುಷ್ಯನ ಕರ್ತವ್ಯ ಅಂತ ಹೇಳಿದ್ರು ಅವರು ದೇವ್ರ ಕರ್ತವ್ಯ ಅಂತ ಹೇಳಿಲ್ಲ ಅಲ್ಲಿ ಅರ್ಥ ಮಾಡ್ಕೊಳ್ಳಿ ನೀವು ಆಗೇನು ಅವರು ಅಂದರೆ ಹಂಗೆ ಅವಾಗ ಡೌಟ್ ಬರುತ್ತೆ ಎಲ್ಲ ಪಾಠನ ಚೆನ್ನಾಗಿ ಓದಿಸ್ಬಿಟ್ಟಿರ್ತೀರಿ ನೀಟಿಗೆ ಇನ್ನೇನು ನಾಳೆ ಹೋಗಿ ಬರೆದು ಬಿಡಬೇಕು ನಮ್ಮ ಹುಡುಗಿಗೆ ನೂರಕ್ಕೆ ನೂರು ಬರುತ್ತೆ ನಾಳೆ ಮೆಡಿಕಲ್ ಸೀಟು ಫ್ರೀ ಗ್ಯಾರಂಟಿ ಅಂತ ಡಿಸೈಡ್ ಆಗಿರುತ್ತೆ ಮೇಷ್ಟ್ರು ಹೇಳಿರ್ತಾರೆ ಸಂಪೂರ್ಣ ರೆಡಿ ಬೆಳಗ್ಗೆ ಹುಡುಗಿ ನಾನು ಎಕ್ಸಾಮ್ಗೆ ಹೋಗಲ್ಲ ಅಂತಾನೆ ಏನು ಮಾಡಬೇಕು ನೀವು ಯಾಕೆ ಹೋಗಲ್ವೇ ನಂಗೆ ಯಾಕೋ ಹೋಗೋಕೆ ಇಷ್ಟ ಇಲ್ಲ ನಂಗೆ ಹೋದರೆ ಬೇರೆ ನನ್ನ ಫ್ರೆಂಡ್ ಇದ್ದಾಳೆ ಬೆಸ್ಟ್ ಫ್ರೆಂಡು ಅವಳಿಗಿಂತ ನಾನು ಜಾಸ್ತಿ ನಂಬರ್ ತೊಗೊಂಡ್ಬಿಡ್ತೀನಿ ಅವಳು ಫೇಲ್ ಆಗಿಬಿಡ್ತಾಳೆ ಯೋಚನೆಗಳು ಬರುತ್ತೆ ಇಂತಹ ಸಂದರ್ಭಗಳಿಗೆಲ್ಲ ಪ್ರತಿದಿನ ಅರ್ಜುನ ಇಲ್ಲಿ ಕೂತ್ಕೊಂಡು ಇಂತಹ ಸಂಶಯಗಳನ್ನ ಹೇಳ್ತಾ ರೀ ಈ ಕೇಸ್ನಲ್ಲಿ ಏನು ಮಾಡಲಿ ನನಗೆ ಅನ್ನೋ ಸಂಶಯ ಬರ್ಬೋದು ಅಂತಃಕರಣ ಇಟ್ಕೋಬೋದು ಅಂಧಾನುಕರಣೆ ಅಂಧ ಅಂತಃಕರಣ ಬೇಡ ಇಲ್ಲದರೆ ಅದು ಧೃತರಾಷ್ಟ್ರ ಪ್ರೀತಿ ಆಗ್ಬಿಡುತ್ತೆ ದ್ರೌಪದಿ ವಸ್ತ್ರಾಕ್ಷಯದ ಒಂದು ಭಾಗ ನೋಡೋಣ ತುಂಬ ಜನ ವಸ್ತ್ರಾಪಹರಣ ಅಂತಾರೆ ನಾಳೆಯಿಂದ ಯಾರು ಅನ್ಕೂಡ್ದದ್ನ ಇದು ನನ್ನ ಕಳಕಳಿಯ ಮನವಿ ಯಾಕೆಂದರೆ ಅಲ್ಲಿ ವಸ್ತ್ರಾಪಹರಣ ಆಗಲಿಲ್ಲ ಪಾಸಿಟಿವ್ ಸೈಡ್ನ ನೋಡಿ ಅಲ್ಲಾಗಿದ್ದು ವಸ್ತ್ರಾಕ್ಷಯ ಮಾಡಿದಂಥ ಕೃತ್ಯ ಯಾರು ದುಶ್ಯಾಸನ ಯಾಕೆ ಅಂಥ ಕೃತ್ಯ ಬಂತು ದುರ್ಯೋಧನನ ಪ್ರೇರಣೆ ಮೇಲೆಗೆ ದುರ್ಯೋಧನಂಗೆ ಯಾಕಾಗಿತ್ತು ಇದೇ ದ್ರೌಪದಿನ ಸ್ವಯಂವರದಲ್ಲಿ ಸೋತಿದ್ದ ಅವನು ಕೈಲಾಗಲಿಲ್ಲ ಕಾಂಪಿಟೇಷನ್ನು ಸೋತೋಗಿದ್ದ ಇಬ್ಬರಿಗೂ ಒಬ್ಬರೇ ಮೇಸ್ಟ್ರು ಅದೇ ದ್ರೋಣಾಚಾರ್ಯರೇ ಇವರಿಗೆಲ್ಲ ಕಲಿಸ್ಕೊಟ್ಟಿದ್ದು ಮೇಲಿರ್ತಕ್ಕಂಥ ಮತ್ಸ್ಯಯಂತ್ರವನ್ನು ಭೇದಿಸ್ಲಾರ್ದಲ್ಲೇ ಕರ್ಣ ಸೋತಿದ್ದ ದುರ್ಯೋಧನ ಸೋತಿದ್ದ ಈಗ ಇವನಿಗೊಬ್ಬಳಿದ್ದಾಳೆ ಹೆಂಡತಿ ದುರ್ಯೋಧನಂಗೆ ಇದ್ಮೇಲಿಂದ ಪುನಃ ದ್ರೌಪದಿ ಮೇಲೆ ಯಾಕೆ ಕಣ್ಣು ಅಲ್ಲಿ ಆಸೆ ದುರಾಸೆ ಬಂದು ಹೋಯ್ತಲ್ಲ ಪಾತಕಕ್ಕೆ ಸಿಕ್ಬಿಡ್ತಲ್ಲ ಈಗ ಅವನನ್ನು ನೀನು ಹಂಗೆ ಬಿಟ್ಬಿಡ್ತೀಯ ಅಂತ ಕೇಳಿದ್ರೆ ಅವನು ಅದನ್ನೇನು ಮಾಡ್ತಾನೆ ಕುಹಕದಿಂದ ಮೋಸ ಮಾಡಿ ಅವಳನ್ನು ಗೆಲ್ಲೋಕೆ ಪ್ರಯತ್ನ ಮಾಡ್ತಾನೆ ಆಗ ಭಗವಂತ ಹೇಳ್ತಾನೆ ದಾಸರು ಸ್ಪಷ್ಟವಾಗಿ ಹೇಳ್ಬಿಡ್ತಾರೆ ಕರಿರಾಜ ಕರೆಸಿದನೇ ಝಿಪ್ ಫೈಲ್ಗೆ ಯಾರು ಬೇಕು ಅಂದರೆ ಉತ್ತರ ಅದನ್ನೇ ಅತ್ಯಂತ ಶಾರ್ಟೆಸ್ಟ್ ಫಾರ್ಮ್ ಆಫ್ ಝಿಪ್ ಫೈಲ್ ಯಾವತ್ತಾರು ಇದೆ ಅಂದರೆ ದಾಸರ ಪದಗಳು ನಾನೇನು ಮಾಡಿದೆನೋ ರಂಗಯ್ಯ ರಂಗ ನೀಯನ್ನು ಕಾಯಬೇಕು ಅಂತ ಅದರೊಳಗಡೆ ಬಂದಿರತಕ್ಕಂಥ ಪ್ರಶ್ನೆಯಲ್ಲಿ ಹೇಳ್ತಾರವರು ಕರಿರಾಜ ಕರೆಸಿದಾನೆ ಅಂತ ಅದು ಗಜೇಂದ್ರ ಮೋಕ್ಷದ ಕಥೆ ಇನ್ನೊಮ್ಮೆ ಹೇಳೋಣ ದ್ರೌಪದಿ ದೇವಿ ಬರೆದೋಲೆ ಕಳುಹಿದಳೆ ಅಂತ ದಾಸರು ಬರೀತಾರೆ ಏನು ಅವತ್ತೇನು ಮೊಬೈಲ್ ಫೋನ್ ಇತ್ತಾ ಫೋನ್ ಮಾಡೋಕ್ಕೆ ಕೃಷ್ಣ ಐ ಮೀನ್ ಟ್ರಬಲ್ ಅಂತ ಒಂದು ಎಸ್ ಎಮ್ ಎಸ್ ಕಳಿಸದ್ಲಾ ವಾಟ್ಸಪ್ ಹಾಕುದ ನೋಡಿ ನೀವು ಯೋಚನೆ ಮಾಡಬೇಕಾದಂಥದ್ದು ನಿಮ್ಮ ಮನಸ್ಸಿನಲ್ಲಿ ಭಗವಂತನ ಮೇಲೆ ಅಷ್ಟು ನಂಬಿಕೆ ಇದ್ದರೆ ಶೂರರಾದ ಐದು ಪಾಂಡವರು ಗಂಡವರು ಗಂಡಂದ್ರು ಕೂತಿದ್ರೆ ಕೂಡ ತಲೆ ತಗ್ಗಿಸಿ ಕೂತಿದ್ದಾರೆ ಕಾಯಬೇಕಾದಂತಹ ರಾಜನಾಗಿರ್ತಕ್ಕಂಥ ರಾಜ ಧರ್ಮವನ್ನ ಬಿಟ್ಟು ಧೃತರಾಷ್ಟ್ರ ಪ್ರೇಮವನ್ನ ತೋರಿಸ್ತಾನೆ ಕುರುಡ ಮನಸ್ಸಿನಿಂದ ಫಿಸಿಕಲಿ ಹೀ ಈಸ್ ಬ್ಲೈಂಡ್ ಬಟ್ ಮೆಂಟಲಿ ಹಿ ವಾಸ್ ವೆರಿ ಆಕ್ಟಿವ್ ಹಿ ವಾಸ್ ಸಪೋರ್ಟಿಂಗ್ ದುರ್ಯೋಧನ ಭೀಷ್ಮ ಕಾಮನ್ ಪ್ರಿಪಾಸಿಟರ್ಸು ಸಹಾಯಕ್ಕೆ ಬರಲಿಲ್ಲ ಹೇಳ್ಕೊತಂಟ ಮೇಸ್ಟ್ರು ದ್ರೋಣಾಚಾರ್ಯರು ಗೊತ್ತಿತ್ತು ಯಾವುದು ತಪ್ಪು ಯಾವುದು ಸರಿ ಅಂತ ಸುಮ್ಮನೆ ಕೂತರು ಪ್ಯಾಸಿವ್ ಸಪೋರ್ಟು ಇವ್ರಿಗೆಲ್ಲ ಶಿಕ್ಷೆ ಆಗ್ಬೇಡವಾ ಹಾಗಾಗಿ ಶಿಕ್ಷೆಗೆ ಕೃಷ್ಣ ಹೇಳ್ತಾನೆ ಇವರೆಲ್ಲ ಇತ್ತದನ್ನೆಲ್ಲ ಮಾಡಿದ್ದನ್ನ ನೀನು ಬಿಟ್ಯಾ ಅವರೆಲ್ಲ ಬಾಂಧವ್ರಲ್ಲ ಅವರೆಲ್ಲ ಪರ ನಿಂತವರು ಈ ಯುದ್ಧ ನಡೀತಿರೋದು ಧರ್ಮ ಮತ್ತು ಅಧರ್ಮಕ್ಕೆ ಮಧ್ಯ ಇಲ್ಲಿ ಯಾವುದು ಕರನೆ ಕಕ್ಲಾತಿ ಇಲ್ಲ ಮೇಲೆ ತಲೆ ಏನು ತೊಡೆಯನ್ನು ಬಾರ್ಸಾಕು ಅಂತ ಹೇಳ್ತಾನೆ ಇಂಥ ಪಾಸಿಟಿವ್ ಸೈಕಾಲಜಿಕಲ್ ಟ್ರೀಟ್ಮೆಂಟ್ ಎಲ್ಲರಿ ಇದೆ ಇವತ್ತಿನ ದಿನ ಪ್ರಪಂಚದಲ್ಲಿ ಅದಕ್ಕೆ ಗೀತೆ ಬಿಟ್ಟರೆ ನೆಲೆ ಸಿಗುತ್ತೆ ಸೊ ಇಂಥ ಗೀತಿನಲ್ಲಿ ಪಾಠವನ್ನು ಕಲ್ತಿರ್ತಕ್ಕಂಥ ಯಾರಾದರೂ ಒಬ್ಬರು ಜಡ್ಜ್ ಇದ್ರೆ ಅಲ್ಲಿ ಯಾವನ್ನೇ ಬಂದಿರತಕ್ಕಂಥವ್ನಿರ್ಬೋದು ಅವನು ನನ್ನ ಕಣ್ಣ ಮುಂದೆ ಕೇವಲ ಅಪರಾಧಿ ಅವನ ಅಪರಾಧ ಅವನು ಮಾಡಿರ್ತಕ್ಕಂಥದ್ದು ಸಾಬೀತಾಗಿದೆ ನಮ್ಮ ಕಾನೂನಿನ ವ್ಯವಸ್ಥೆಯಲ್ಲಿ ಅವನು ಮಾಡಿರ್ತಕ್ಕಂಥ ಅವನ ಮೇಲೆ ಹೊರಿಸಿರ್ತಕ್ಕಂಥ ತಪ್ಪು ಸಂಶಯಾತೀತವಾಗಿ ಸಾಬೀತಾಗಿದೆ ಅಂತಾದರೆ ಆ ಕ್ಷಣದಲ್ಲಿ ಯಾವ ಅಂತಃಕರಣನೂ ಇಲ್ಲ ಆಗ ನಾನು ಮಾಡಬೇಕಾದಂಥದ್ದೇನು ಅಂತಂದರೆ ತ್ರಿಕರಣ ಶುದ್ಧಿಯಿಂದ ಫಲವನ್ನು ಅಪೇಕ್ಷಿಸದೆ ಭವಬಂಧಗಳನ್ನು ಬಿಟ್ಟು ತೀರ್ಪನ್ನು ಕೊಟ್ಟು ಅವನಿಗೆ ಬೇಕಾ ಕೊಟ್ಟು ಅವನಿಗೆ ಬೇಕಾಗಿರ್ತಕ್ಕಂತಹ ಸೂಕ್ತವಾದ ಶಿಕ್ಷೆ ಏನಿದೆ ಅದನ್ನು ವಿಧಿಸಿದರೆ ಮಾತ್ರ ನಾನು ವಾಪಸ್ ಹೋಗಿ ಕೃಷ್ಣನ ಹತ್ರ ಭೇಟಿ ಮಾಡಿದಾಗ ಯಮಲೋಕಕ್ಕೆ ಹೇಳಿದಾಗ ನೋಡಪ್ಪ ಐ ಹ್ಯಾವ್ ಡನ್ ಮೈ ಬೆಸ್ಟ್ ಅಲ್ಲಿಗೆ ಮುಗಿಯುತ್ತೆ ನನ್ನ ಚಾಪ್ಟ್ರು ಆದ್ದರಿಂದ ಯಾವ ನ್ಯಾಯಾಧೀಶನಿಗೂ ಈ ತೊಳಲಾಟ ಬೇಡ ಅದಕ್ಕೆ ಯಾರು ಅದನ್ನು ಅಷ್ಟು ಸರಿ ಮಾಡಿಕೊಡ್ತಾರೆ ಅಂತಂದರೆ ಅಷ್ಟು ಸಮರ್ಪಕವಾದ ಶಕ್ತಿ ಯಾವಾಗ ಬರುತ್ತೆ ಅಂತಂದರೆ ಗೀತೆ ಓದ್ಕೊಂಡಿದ್ರೆ ಬರುತ್ತೆ ಮೊದಲನೇದು ಹೆಣ್ಣಿಗಾಗಿ ಎರಡನೇದು ಮಣ್ಣಿಗಾಗಿ ಅಂತ ಇವೆರಡು ತೆಗೆದಾಕ್ಬಿಟ್ರೆ ನಾಳೆ ಬೆಳಗ್ಗೆ ಐ ಪಿ ಸಿನೇ ಬಿಡ್ಬೋದು ಇದು ಯಾಕಾಗುತ್ತೆ ಅಂತ ಕೇಳಿದ್ರು ಇದು ಯಾಕಾಗುತ್ತೆ ಅಂತ ಕೇಳಿದಾಗ ಸ್ವಲ್ಪ ಒಂಚೂರು ಹಿನ್ನೆಲೆ ಹೋಗಬೇಕಾಗುತ್ತೆ ಹಿನ್ನೆಲೆ ಹೋದಾಗ ಏನಾಗುತ್ತೆ ಅಂದರೆ ದೇವರು ನನಗೆ ಕಾಣ್ತಾ ಇಲ್ಲ ಅವನೆಲ್ಲೋ ಕಾಣಿಸದಷ್ಟು ದೂರದಲ್ಲಿದ್ದಾನೆ ಆದರೆ ಇದಾನೆ ಅಂತ ನನಗೊಂದು ನಂಬಿಕೆ ಇದೆ ಅವನು ನನ್ನ ಬೇಕು ಬೇಡಗಳನ್ನ ನೋಡ್ಕೊತಾನೆ ನನ್ನ ಸುಖವನ್ನು ನೋಡ್ಕೊತಾನೆ ಆನಂದವನ್ನು ನೋಡ್ಕೊತಾನೆ ಈ ಆನಂದ ಹ್ಯಾಪಿನೆಸ್ ಬಿಟ್ಬಿಟ್ರೆ ಬೇರೆ ಏನು ಪ್ರಪಂಚದಲ್ಲಿ ಇಲ್ಲ ಅಂತಕ್ಕಂಥದನ್ನು ಕ್ರಿಸ್ತ ಜನ್ಮ ತಾಳಿದ ಮುನ್ನೂರು ವರ್ಷಗಳ ನಂತರ ಎಪಿಕ್ಯೂರಿಯಸ್ ಅಂತಕ್ಕಂಥ ಒಬ್ಬ ಫಿಲಾಸಫಿಸ್ಟ್ ನಂಬ್ಕೊಂಡ್ರು ನನಗೆ ಒಬ್ಬಳು ಸಂಗಾತಿ ಬೇಕು ಅಂತ ಕೇಳ್ತಕ್ಕಂಥದ್ದು ಆಸೆ ಅದು ಸಿಕ್ಕಾದ ಮೇಲೆ ಪಕ್ಕದ ಮನೆಯವಳನ್ನ ನೋಡೋದು ದುರಾಸೆ ಈಗ ಹೆಣ್ಣು ಹೊರಟ್ರೋಯ್ತಲ್ಲ ಈಗ ಪಾದಕಕ್ಕೆ ಅಲ್ಲಿ ಮುಗಿದೋಯ್ತು ಸಿ ಇದ್ರ ಮಧ್ಯೆ ಇರತಕ್ಕಂಥದ್ದು ಒಂದು ತೆಳುವಾದ ರೇಖೆ ಆ ರೇಖೆ ಎಷ್ಟು ವಿವರವಾಗಿದೆ ಅಂತಂದರೆ ಎಷ್ಟು ಸ್ಪಷ್ಟವಾಗಿದೆ ಅಂತಂದರೆ ಆಸೆ ತಪ್ಪಲ್ಲ ನೋಡಿ ನಾವು ಬುದ್ಧನ್ನ ಇದನ್ನು ಗಮನಕ್ಕೆ ಇಟ್ಕೊಂಡು ನೋಡಿದ್ರೆ ಯಾರನ್ನೂ ನೋಡಬೇಡ ಅಂತಾನೆ ಅದು ಪ್ರಕೃತಿ ವಿರುದ್ಧ ಆಗುತ್ತೆ ಆಸೆಯ ದುಃಖಕ್ಕೆ ಮೂಲ ಅಂತ ಬದುಕಕ್ಕಾಗಲ್ಲ ಒಂದಿನ ಪ್ರಪಂಚ ನಶಿಸ್ ಹೋಗುತ್ತೆ ಯಾಕೆಂದರೆ ಪ್ರಜಾಸಂಧಿಹಿ ಪ್ರಜನನಂ ಸಂಧಾನಂ ಅಂತ ಹೇಳ್ತಕ್ಕಂಥದ್ದು ಸೊ ಅದು ಬರಲ್ಲ ಅಲ್ಲಿಗೆ ಪ್ರೊಕ್ರಿಯೇಷನ್ ಬೇಕು ಅದನ್ನು ಬಿಡಕ್ಕಾಗಲ್ಲ ಅಲ್ಲಿ ಅದು ಸಿಕ್ಕಾದ ಮೇಲೆ ಇನ್ನು ಹೆಚ್ಚಿಗೆ ಆಸೆ ಪಡೋದಿಲ್ಲ ಅದು ತಪ್ಪು ಅಂತ ಹೇಳ್ತಕ್ಕಂಥದ್ದನ್ನ ತ್ರಿಕರ್ಣ ಶುದ್ಧಿಯಿಂದ ಫಲವನ್ನು ಅಪೇಕ್ಷಿಸದೆ ಭವ ಬಂಧಗಳನ್ನು ಮಿಟ್ಟು ಮಾಡುವ ಕರ್ಮವೇ ನನ್ನ ಸತ್ಕರ್ಮ ಅದು ನಿಷ್ಕಾಮ ಕರ್ಮ ಅಂತ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ದೇ ಕೇಳ ಎಲ್ಲ ಭಗವಂತ ತಾನೆ ನಾನು ಕರ್ತ ಹರಿ ಕರ್ತ ಎಲ್ಲ ಭಗವಂತ ಮಾಡಿಸ್ತಾನೆ ನಾನೇನು ಮಾಡೋಕ್ಕಿದೆ ನಾನು ಸುಮ್ಮನೆ ಇರ್ತೀನಿ ಅಂತ ಅಲ್ಲ ಜ್ಞಾನವನ್ನು ಕೊಟ್ಟೆ ಒಂದು ಸಣ್ಣ ಉದಾಹರಣೆ ನೋಡೋಣ ಒಂದು ಹಸು ಇದೆ ಅದನ್ನ ಗೂಟಕ್ಕೆ ಕಟ್ಟಾಕಿದರೆ ಒಂದೆರಡು ಗಂಟೆ ಆಯಿತು ಹಸುವಾಗಿದೆ ಅದಕ್ಕೊಂದು ಹದಿನೈದು ಮೀಟರ್ದು ಒಂದು ಹಗ್ಗವನ್ನು ಕಟ್ಟಿ ಒಂದು ಗೂಟಕ್ಕೆ ಕಟ್ಟಾಕಿದ್ದಾರೆ ಹತ್ತು ಮೀಟರ್ ಅಂತರದಲ್ಲಿ ಹುಲುಸಾದ ಹಸಿ ಹುಲ್ಲು ಬೆಳೆದು ನಿಂತಿದೆ ಅಲ್ಲೇ ಒಂದು ಬಾನಿನಲ್ಲಿ ನೀರಿದೆ ಈಗ ಈ ಹಸು ನನ್ನ ಗೂಟಕ್ಕೆ ಕಟ್ಟಾಕಿದರೆ ಆದ್ದರಿಂದ ನಾನು ಕೂತಲ್ಲೇ ಕೂತಿರ್ತೀನಿ ಹುಲ್ಲು ತಾನಾಗೆ ಕತ್ತರಿಸ್ಕೊಂಡು ಬಂದು ನನ್ನ ಮುಂದೆ ಬೀಳಲಿ ನೀರು ತಾನಾಗೆ ಹರ್ಕೊಂಬಂದು ನನ್ನ ಮುಂದೆ ಬಿತ್ತು ಅಂತಲೇ ನಾನು ಕುಡಿತೀನಿ ಇಲ್ಲದಿದ್ರೆ ನನಗೆ ಸ್ವಾತಂತ್ರ್ಯ ಇಲ್ಲ ನನ್ನ ಹಗ್ಗಕ್ಕೆ ಕಟ್ಟು ಹಾಕಿದ್ದಾರೆ ಅಂದರೆ ಏನು ಮಾಡಬೇಕು ಇಲ್ಲಿರ್ತಕ್ಕಂಥವರೆಲ್ಲ ಹೇಳ್ತೀರಿ ಏನಿಲ್ಲ ಸರ್ ಹಸು ಎದ್ದು ಹೋಗಿ ಹದಿನೈದು ಅಡಿ ಗಾ ದಾರ ಇದೆ ಹತ್ತಡಿನಲ್ಲಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಹುಲ್ಲು ನೀರು ಸಿಗ್ತಾ ಇದೆ ಎದ್ದು ಹೋಗಿ ಅದನ್ನು ಮಾಡಬೇಕು ಅಂತ ಇದನ್ನು ಡಾಕ್ಟ್ರಿನ್ ಆಫ್ ದತ್ತ ಸ್ವಾತಂತ್ರ್ಯದ ಪರಂತು ಅಂದರೆ ಎಕ್ಸೆಪ್ಷನ್ ಅಂತ ಕರಿತೀವಿ ನಾವು ಮನುಷ್ಯನಿಗೂ ಹಾಗೆ ಬಂಧಗಳನ್ನು ಯಾವುದನ್ನು ಇಟ್ಟಿದ್ದಾನೆ ಅಂತಂದರೆ ಯಾವುದು ಸತ್ಕರ್ಮಗಳನ್ನು ಮಾಡಬೇಕು ಅದನ್ನು ಮಾಡಲೇಬೇಕು ಅಂತ ಇದನ್ನು ನಾವೇನು ಹೇಳಿದ್ವಿ ಅಂದರೆ ಕೋಡ್ ಆಫ್ ಕಾಂಡಕ್ಟ್ ಅಂದ್ವಿ ಸ್ನೇಹಿತರೆ ಯಾಕೆ ನಮಗೆ ಇದೆಲ್ಲ ಡೌಟ್ ಬರುತ್ತೆ ಅಂತಂದರೆ ನಾವು ಧರ್ಮ ಅಂತಂದು ಗಳಿಗೆಗೆ ಅದನ್ನು ಇಂಗ್ಲೀಷ್ ಡಿಕ್ಷ್ನರಿಗೆ ಹೋಗಿ ಅದಕ್ಕೆ ಸಮಾನಾಂತರ ಪದಕವನ್ನು ಹುಡುಕ್ತೀವಿ ಅದರಲ್ಲಿ ಏನಾಗುತ್ತೆ ರಿಲಿಜಿಯನ್ ಅಂತ ತೋರಿಸ್ಬಿಡುತ್ತೆ ಇಲ್ಲಿ ತಾಕಲಾಟ ಆಗಿರೋದು ಧರ್ಮ ಅಂದರೆ ರಿಲಿಜಿಯನ್ ಅನ್ನೋ ಏನು ಆ ಟ್ರಾನ್ಸ್ಲೇಷನ್ ಏನಿದೆ ಅಥವಾ ಏನು ಕೊಡ್ತಾರೆ ಅಥವಾ ಅದಕ್ಕೆ ಇಂಗ್ಲೀಷಿನ ಡಿಕ್ಷನರಿ ಸಮಾನಾರ್ಥಕ ಪದ ಅಂತ ಕೊಡ್ತಾರೆ ಅಲ್ಲೇ ಮೊದಲನೇ ತಪ್ಪು ಬೆಳಗ್ಗೆ ಊಟ ಮಾಡಿದ್ರಿಗೆಲ್ಲ ನೆನಪಿದೆ ಕೋಸಂಬರಿ ಬೇರೆ ಪಲ್ಯ ಬೇರೆ ಸಾರು ಬೇರೆ ಹುಳಿ ಬೇರೆ ಪಾಯಸ ಬೇರೆ ಸಾರಲ್ಲೇ ಎರಡು ವಿಧ ಹುಳಿಲೇ ಮೂರು ವಿಧ ಮಜ್ಜಿಗೆ ಅಲ್ಲಿ ಬಡಿಸಿದ್ರೆ ಅದರಲ್ಲಿ ಬೇರೆವಿದೆ ಮೊಸರು ಅಡುಗೆ ಮಾಡಿಸಿದ್ರೆ ಅದ್ರಲ್ಲಿ ಬೇರೆವಿದೆ ಬೇಕಾದಷ್ಟು ವ್ಯಂಜನಗಳಿದೆ ಸೌತೆಕಾಯಿ ಬೇರೆ ಅದರ ರುಚಿ ಬೇರೆ ಬೆಂಡೆಕಾಯಿ ಬೇರೆ ಅದರ ರುಚಿ ಬೇರೆ ಎಲ್ಲವೂ ಹೋಗಿ ಜೀರ್ಣವಾಗೋದೆ ಎಲ್ಲವೂ ಕೊನೆಗೋಗಿ ಜೀರ್ಣವಾಗೋದೇ ಮತ್ತಿಷ್ಟೆಲ್ಲ ಯಾಕೆ ಮಾಡಿದ್ವಿ ನಾವು ಎಲ್ಲನೂ ಒಂದು ಕಡೆ ಗುಟ್ಟೆ ಹಾಕ್ಬಿಟ್ಟು ತಿನ್ಬಿಟ್ಟಿದ್ರಾಗಿರ್ತಿತ್ತ ಅಂದರೆ ಸಂಸ್ಕರಣೆ ಅಂತ ಬಂತು ಬೆಂಡೆಕಾಯಿ ಇದೆ ಬೆಂಡೆಕಾಯಿನ ಪಲ್ಯನೋ ಗೊಜ್ಜೋ ಹುಳಿನೋ ಮಾಡಿ ತಿನ್ಬೇಕಲ್ಲ ಹಾಗೆ ಫ್ಯಾಕ್ಸ್ನ ನಮ್ಮ ಮುಂದೆ ಬಂದ್ಬಿಡುತ್ತೆ ಫ್ಯಾಕ್ಸ್ ಬಂದುಬಿಟ್ಟಿದ್ದಕ್ಕೆ ಮಾತ್ರಕ್ಕೆ ಉತ್ತರ ಬಂದ್ಬಿಡೋಲ್ಲ ಅಲ್ಲಿ ಅಲ್ಲಿ ಡಿಸ್ಕ್ರೀಷನ್ ಅಂತ ಒಂದು ಕೊಡ್ತಾನೆ ಏನು ಮಾಡೋಕ್ಕೆ ಹೊರಟಿದ್ಯಾ ನೋಡಪ್ಪ ಅಂತ ಏನು ಮಾಡಕ್ಕೆ ಹೊರಟಿದ್ಯಾ ಗುರುಗಳು ಅದನ್ನು ಹೇಳಿದ್ರು ಡಕಾಯಿತರ ಒಂದು ಉದಾಹರಣೆನಲ್ಲಿ ಹೇಳಿದ್ರು ಏನು ಹೇಳಬೇಕು ಏನು ಹೇಳಬಾರ್ದು ಸತ್ಯ ಯಾವುದೋ ಅದಕ್ಕೆ ನೇರವಾಗಿ ಹೇಳಿದ್ರು ಸತ್ಯಂ ಬ್ರೋ ಯಾತ್ ಪ್ರಿಯಂ ಬ್ರೋ ಯಾತ್ ನ ಬ್ರೋ ಯಾತ್ ಪ್ರಿಯಂ ಅಂತ ಅದು ಯಾಕಾದರೆ ಏನಾಗಾದರೆ ಇವರು ಯಾವುದಕ್ಕೆ ಪರವಾಗಿ ಮಾಡ್ತಾ ಇದ್ದಾರೆ ಅನ್ನೋ ಪ್ರಶ್ನೆ ಬಂದಾಗ ಮನುಷ್ಯನಿಗೆ ಒಂದು ಡಿಸ್ಕ್ರಿಷನರಿ ಪವರ್ ಅಂತ ಕೊಟ್ಟರು ಆ ಡಿಸ್ಕ್ರಿಷನರಿ ಪವರ್ನ ನ್ಯಾಯಾಧೀಶನಲ್ಲಿ ಇಟ್ಟರು ಅದನ್ನು ಲಾಯರ್ ಕೊಡಲಿಲ್ಲ ನ್ಯಾಯ ವಿತರಣೆಯ ಭಾಗದಲ್ಲಿ ಅದನ್ನು ಕೊಟ್ಟರು ಆ ನ್ಯಾಯ ವಿತರಣೆಯ ಭಾಗದಲ್ಲಿ ಕೊಟ್ಟಾಗ ಏನಾಗುತ್ತೆ ಹತ್ತು ಸೆಂಟಿಮೀಟರ್ ಮಳೆ ಬಂದಿರತಕ್ಕಂಥ ಒಂದು ಪ್ರದೇಶಕ್ಕೂ ಬರದಲ್ಲಿರ್ತಕ್ಕಂಥ ಒಂದು ಪ್ರದೇಶಕ್ಕೂ ಸಮಾನವಾಗಿ ನಾವು ಆಹಾರೋತ್ಪನ್ನವನ್ನು ಕೊಟ್ಟರೆ ಏನು ಅನ್ಯಾಯ ಆಗುತ್ತೋ ಅದೇ ಅನ್ಯಾಯ ಆಗುತ್ತೆ ಹಾಗಾಗಿ ಸಾರ್ವಜನಿಕ ನ್ಯಾಯ ಅನ್ನೋ ಒಂದು ಚೌಕಟ್ಟಿನಲ್ಲಿ ಆಯಾ ಪ್ರಕರಣಕ್ಕೆ ಈ ಸೇರಿದಂತೆ ಬೇಕಾಗಿರತಕ್ಕಂಥ ವಿಚಾರಗಳನ್ನ ಗಮನಕ್ಕೆ ಇಟ್ಕೊಂಡು ಕೊಡಿ ಅಂತ ಹೇಳಿದ್ರು ಅಂಥ ಸಂದರ್ಭದಲ್ಲಿ ಸಂವಿಧಾನವು ಕೂಡ ಕೆಲವು ಅಧಿಕಾರಗಳನ್ನು ನ್ಯಾಯಾಧೀಶರು ಕೊಟ್ಟಿದ್ದಾರೆ ಹಾಗಾಗಿ ಈ ಸ ಎಷ್ಟು ಬೇರೆ ಬೇರೆ ನಮ್ಮ ವಿಚಾರಗಳಿದ್ದರೂ ಕೂಡ ಭಾರತದಲ್ಲಿ ಮೂವತ್ತು ನಲ್ವತ್ತು ಕಿಲೋಮೀಟ್ರ್ಗೆ ಹೋದರೆ ಜೀವನ ಶೈಲಿ ಬದಲಾವಣೆ ಆಗುತ್ತೆ ಭಾಷೆ ಬದಲಾವಣೆ ಆಗುತ್ತೆ ಊಟ ಬದಲಾವಣೆ ಆಗುತ್ತೆ ಆಟ ನೋಟ ಬದಲಾವಣೆ ಆಗುತ್ತೆ ಅವ್ರಿಗೆಲ್ಲ ಒಂದು ಕಾಮನ್ ಕಾಮನ್ನಾಗಿರ್ತಕ್ಕಂಥದ್ದೊಂದು ಫ್ರೀ ಸೈಜಿನ ಕಾನೂನನ್ನು ಮಾಡಿಕೊಡೋಕ್ಕಾಗಲ್ಲ ಫ್ರೀ ಸೈಜಿನ ಬಟ್ಟೆ ತಂದುಕೊಂಡು ಎಲ್ಲಿ ನಿಮಗೆ ಅಳಕ ಅನಿಸುತ್ತೋ ಅಲ್ಲಿ ಹಿಡಿರಿ ಎಲ್ಲಿ ನಿಮಗೆ ಬಿಗಿ ಅನಿಸುತ್ತೋ ಅಲ್ಲಿ ಸ್ವಲ್ಪ ಲೂಸ್ ಮಾಡಿಕೊಂಡ್ರೆ ಎಲ್ಲ ಜಜ್ಮೆಂಟ್ಗಳು ಸರಿ ಹೋಗುತ್ತೆ ಅಂತ ವ್ಯವಸ್ಥೆ